ನಮಸ್ಕಾರ ಎಲ್ಲರಿಗೂ, welcome to my YouTube channel. Into K P S ಸಿಯವರು ನಡೆಸಿರುವ ಸಂವಹನ ಪತ್ರಿಕೆ, ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಸಿರುವಂತಹ ಸಂವಹನ ಪತ್ರಿಕೆಯಲ್ಲಿನ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ Village Accountant ಪರೀಕ್ಷೆಯಲ್ಲೂ ಕೂಡ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಮೂವತ್ತು ಅಂಕಗಳ ಪ್ರಶ್ನೆಗಳಿರುವುದರಿಂದ ಈ ಪರೀಕ್ಷೆಯಲ್ಲಿ ಬಂದಿರುವ ಪ್ರಶ್ನೆಗಳು ಪುನರಾವರ್ತನೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಸೊ ಫಸ್ಟ್ ಪ್ರಶ್ನೆ, ಡ್ಯಾಶ್ I triple E ಎಂಟುನೂರ ಎರಡು ಪಾಯಿಂಟ್ ಆರು ಎಂಬ ಸ್ಟ್ಯಾಂಡರ್ಡನ್ನು ಬಳಸುತ್ತದೆ. Option A internet, option B LAN, option three WAN, option four MAN. So dash triple E eight zero two point six ಎಂಬ ಸ್ಟ್ಯಾಂಡರ್ಡನ್ನು ಬಳಸುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option D MAN, option D MAN. Next ಪ್ರಶ್ನೆ ಪ್ರಶ್ನೆ I P address ಸ್ಥಳಗಳನ್ನು ನಿರ್ವಹಿಸಲು ಈ ಯಾವ ಸಂಸ್ಥೆಗಳನ್ನು ರಚಿಸಲಾಗಿದೆ? I P address ಸ್ಥಳಗಳನ್ನು ನಿರ್ವಹಿಸಲು ಈ ಯಾವ ಸಂಸ್ಥೆಗಳನ್ನು ರಚಿಸಲಾಗಿದೆ? ಆಪ್ಷನ್ ಒಂದು ಟ್ಯಾಲೆಂಟ್ ಟೆಲ್ನೆಟ್, ಆಪ್ಷನ್ ಎರಡು I C A double N, option ಮೂರು ಡಬ್ಲ್ಯೂ ತ್ರೀ ಸಿ, ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು I C A double N. I P address ಸ್ಥಳಗಳನ್ನು ನಿರ್ವಹಿಸಲು I C A double N ಸಂಸ್ಥೆಗಳನ್ನು ರಚಿಸಲಾಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಆಪ್ರೇಟಿಂಗ್ ಸಿಸ್ಟಮ್ ಡ್ಯಾಶ್ಗೆ ಕಾರಣವಾಗಿದೆ. ಆಪ್ರೇಟಿಂಗ್ ಸಿಸ್ಟಮ್ ಡ್ಯಾಶ್ಗೆ ಕಾರಣವಾಗಿದೆ. ಆಪ್ಷನ್ ಒಂದು ಮೆಮೊರಿ ನಿರ್ವಹಣೆ, ಆಪ್ಷನ್ ಎರಡು I O ಸಾಧನ ನಿರ್ವಹಣೆ, ಆಪ್ಷನ್ ಮೂರು ಸಿ ಪಿ ಯು ವೇಳಾಪಟ್ಟಿ, ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ. ಆಪ್ರೇಟಿಂಗ್ ಸಿಸ್ಟಮ್ ಡ್ಯಾಶ್ಗೆ ಕಾರಣವಾಗಿದೆ ಅಂದರೆ ಮೆಮೊರಿ ನಿರ್ವಹಣೆಗೂ ಕಾರಣವಾಗಿದೆ ಹಾಗೂ I O ಸಾಧನ ನಿರ್ವಹಣೆಗೂ ಕಾರಣವಾಗಿದೆ, ಸಿ ಪಿ ಯು ವೇಳಾಪಟ್ಟಿಗೂ ಕಾರಣವಾಗಿದೆ. ಹಾಗಾಗಿ ಮೇಲಿನ ಎಲ್ಲವೂ ಆಪ್ಷನ್ ಅನ್ನೋದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಎಫ್ ಎ ಟಿ ಫ್ಯಾಟ್ ಎಂದರೆ? ಎಫ್ ಎ ಟಿ ಫ್ಯಾಟ್ ಎಂದರೆ ಆಪ್ಷನ್ ಒಂದು ಫೈಲ್ ಗುಣಲಕ್ಷಣ ಕೋಶ್ ಕೋಷ್ಟಕ, ಆಪ್ಷನ್ ಎರಡು ಫೈಲ್ ಹಂಚಿಕೆ ಕೋಷ್ಟಕ, ಆಪ್ಷನ್ ಮೂರು ಪಾಯಿಂಟ್ ಗುಣಲಕ್ಷಣ ಕೋಷ್ಟಕ, ಆಪ್ಷನ್ ನಾಲ್ಕು ಹಂಚಿಕೆ ಕೋಷ್ಟಕ ಸ್ವರೂಪ. So F A T FAT ಅಂದರೆ ಫೈಲ್ ಹಂಚಿಕೆ ಕೋಷ್ಟಕ, ಆಪ್ಷನ್ ಬಿ ಸರಿಯಾದ ಉತ್ತರ. ಫೈಲ್ ಹಂಚಿಕೆ ಕೋಷ್ಟಕಕ್ಕೆ ನಾವು ಎಫ್ ಎ ಟಿ ಫ್ಯಾಟ್ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಸೊ ಐದನೇ ಪ್ರಶ್ನೆ, I P V four ಗಾತ್ರ ಡ್ಯಾಶ್ ಬಿಟ್ಗಳು. I P V four ಗಾತ್ರ ಡ್ಯಾಶ್ ಬಿಟ್ಗಳು. ಆಪ್ಷನ್ ಒಂದು ಮೂವತ್ತೆರಡು, ಆಪ್ಷನ್ ಎರಡು ನೂರ ಇಪ್ಪತ್ತೆಂಟು, ಆಪ್ಷನ್ ಮೂರು ಹದಿನಾರು, ಆಪ್ಷನ್ ನಾಲ್ಕು ಅರವತ್ತ್ನಾಲ್ಕು. So I P V four ಗಾತ್ರ ಬಿಟ್ಗಳು ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಮೂವತ್ತೆರಡು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಆರನೇ ಪ್ರಶ್ನೆ, M I C R M I C R ಇದು ಒಂದು ಎಮ್ ಐ ಸಿ ಆರ್ ಇದು ಒಂದು output device, logical device, input device, ಕೀಲಿಮಣೆ device. So M I C R ಇದು ಒಂದು ಅಂಥೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು input device. M I C R ಇದೊಂದು ಇನ್ಪುಟ್ ಡಿವೈಸ್ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಏಳನೇ ಪ್ರಶ್ನೆ, M I M I M E M I M E ಎಂದರೆ ಎಮ್ ಐ ಎಮ್ ಇ ಎಂದರೆ ಮಲ್ಟಿಮೀಡಿಯಾ ಇಂಟರ್ನೆಟ್ ಮೆಸೇಜ್ ವಿಸ್ತರಣೆಗಳು. ಆಪ್ಷನ್ ಎರಡು ಮಲ್ಟಿಪರ್ಪಸ್ ಇಂಟರ್ನೆಟ್ ಮೇಲ್ ವಿಸ್ತರಣೆಗಳು. ಆಪ್ಷನ್ ಮೂರು ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೆಸೇಜ್ ವಿಸ್ತರಣೆಗಳು. ಆಪ್ಷನ್ ನಾಲ್ಕು ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೇಲ್ ವಿನಿಮಯ. ಸೊ ಎಮ್ ಐ ಎಮ್ ಇ ಎಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಮಲ್ಟಿಪರ್ಪೋಸ್ ಇಂಟರ್ನೆಟ್ ಮೇಲ್ ವಿಸ್ತರಣೆಗಳು. ನೆಕ್ಸ್ಟ್ ಪ್ರಶ್ನೆ, ಪಿ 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 ಎಂದರೆ ಪಿ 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 ಎಂದರೆ person to person protocol, point to point protocol, pin to pin protocol, peer to peer photo protocol. So P P P ಎಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ point to point, option B point to point protocol. P P P ಎಂದರೆ point to point protocol. Next ಪ್ರಶ್ನೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಟೈಪ್ ಮಾಡುವಾಗ ಇಂಗ್ಲಿಷ್ ಮತ್ತು ಕನ್ನಡ ಬದಲಾವಣೆಗೆ ವಿಂಡೋಸ್ ಕೀಲಿ ಜೊತೆಗೆ ಯಾವ ಕೀ ಒತ್ತಬೇಕು? ಟೈಪ್ ಮಾಡುವಾಗ ಇಂಗ್ಲಿಷ್ ಮತ್ತು ಕನ್ನಡ ಬದಲಾವಣೆಗೆ ವಿಂಡೋಸ್ ಕೀಲಿ ಜೊತೆಗೆ ಯಾವ ಕೀ ಒತ್ತಬೇಕು? ಆಪ್ಷನ್ ಒಂದು ವಿಂಡೋಸ್ ಪ್ಲಸ್ ಶಿಫ್ಟ್, ಆಪ್ಷನ್ ಎರಡು ವಿಂಡೋಸ್ ಪ್ಲಸ್ ಸ್ಪೇಸ್, ಆಪ್ಷನ್ ಮೂರು ವಿಂಡೋಸ್ ಪ್ಲಸ್ ಟ್ಯಾಬ್, ಆಪ್ಷನ್ ನಾಲ್ಕು Windows plus control. So type ಮಾಡುವಾಗ ಇಂಗ್ಲೀಷ್ ಮತ್ತು ಕನ್ನಡ ಬದಲಾವಣೆಗೆ ವಿಂಡೋಸ್ ಕೀಲಿ ಜೊತೆಗೆ ಯಾವ ಕೀಲಿ ಒತ್ತಬೇಕು ಅಂದರೆ ಆಪ್ಷನ್ ಮೂರು Windows plus tab. Windows plus tab ಒತ್ತುವುದರಿಂದ English ಮತ್ತು ಕನ್ನಡ ಬದಲಾವಣೆಗೆ ಸಹಾಯಕವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ.
ಸೊ ಹತ್ತನೇ ಪ್ರಶ್ನೆ, I O T ಇದರ ವಿಸ್ತೃತ ರೂಪ ಯಾವುದು? I O T ಇದರ ವಿಸ್ತೃತ ರೂಪ ಯಾವುದು? ಆಪ್ಷನ್ ಒಂದು ಅಂತರ್ಜಾಲ ತಂತ್ರಜ್ಞಾನ ಅಂದರೆ ಇಂಟರ್ನೆಟ್ ಆಫ್ ಟೆಕ್ನಾಲಜಿ. ಆಪ್ಷನ್ ಎರಡು ಅಂತರ್ಜಾಲ ಸಲಕರಣೆಗಳು ಅಂದರೆ ಇಂಟರ್ನೆಟ್ ಆಫ್ ಟೂಲ್ಸ್. ಆಪ್ಷನ್ ಮೂರು ಅಂತರ್ಜಾಲ ವಸ್ತುಗಳು ಅಂದರೆ ಇಂಟರ್ನೆಟ್ ಆಫ್ ಥಿಂಗ್ಸ್. ನಾ ಆಪ್ಷನ್ ನಾಲ್ಕು ಅಂತರ್ಜಾಲ ವ್ಯವಹಾರಗಳು, internet of transaction. So I O T ಇದರ ವಿಸ್ತೃತ ರೂಪ ಏನು ಅಂದರೆ ಅಂತರ್ಜಾಲ ವಸ್ತುಗಳು ಅಂಥೇಳಿ ಆನ್ಸರ್. ಸೊ ಇದಕ್ಕೆ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂಥೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ. ಸೊ I O T ಇದು ಇಂಟರ್ನೆಟ್ ಆಫ್ ಥಿಂಗ್ಸ್. ನೆಕ್ಸ್ಟ್ ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತ ಹೇಳಿದೆ. ಈ ಕಡೆ ಸೈಡು ಹೈಪರ್ಲಿಂಕ್, ಆಯ್ಕೆಯಾದ ಪಠ್ಯಾಂಶದ ಮಧ್ಯದಲ್ಲಿ ಗೆರೆ ಎಳೆಯುವುದು, ಲೆಫ್ಟ್ ಇಂಡೆಂಟ್, ಪಠ್ಯ ಬೆಸ್ ಬೇಸ್ಲೈನ್ನ ಕೆಳಗೆ ಸಣ್ಣ ಅಕ್ಷರಗಳನ್ನು ರಚಿಸುವುದು. ಇಲ್ಲಿ strike through, subscript, control K, control M ಅಂತಿದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಂಟ್ರೋಲ್ ಕೆ ಅಂದರೆ ಹೈಪರ್ ಲಿಂಕ್ ಅಂತೇಳಿ ಅರ್ಥ. ಸೊ ಕಂಟ್ರೋಲ್ ಕೆ ಕೀಯನ್ನು ಹೈಪರ್ ಲಿಂಕ್ಗೆ ನಾವು ಬಳಸಬಹುದು. ನೆಕ್ಸ್ಟು ಒಂದನೇದಕ್ಕೆ ಒಂದನೇ ಒಂದನೇದಕ್ಕೆ ಸ್ಟ್ರಿಕ್ ಥ್ರೋ ಅಂತಂದರೆ ಆಪ್ಷನ್ ಎರಡು ಆಯ್ಕೆಯಾದ ಪಠ್ಯಾಂಶದ ಮಧ್ಯದಲ್ಲಿ ಗೆರೆ ಎಳೆಯುವುದು. ಆಮೇಲೆ ಈ ಎರಡನೇದಕ್ಕೆ ನಾಲ್ಕು ಸಬ್ಸ್ಕ್ರಿಪ್ಟ್ ಅಂದರೆ ಪಠ್ಯ ಬೇಸ್ ಲೈನ್ನ ಕೆಳಗೆ ಸಣ್ಣ ಅಕ್ಷರಗಳನ್ನು ರಚಿಸುತ್ತದೆ. ಆಮೇಲೆ ಕಂಟ್ರೋಲ್ ಎಮ್ ಅಂದರೆ ಲೆಫ್ಟ್ ಇಂಡೆಂಟ್. ಸೊ ಈ ರೀತಿ ಎರಡು ನಾಲ್ಕು ಒಂದು ಮೂರು. ಸೊ ಇದು ಎಲ್ಲಿದೆ ಪ್ರಶ್ನೆಯಲ್ಲಿ? ಎರಡು ನಾಲ್ಕು ಒಂದು ಮೂರು, ಆಪ್ಷನ್ ಒಂದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, Keyboard, light pen, track pad, mouse ಅಂತಿದೆ. ಈ ಕಡೆ ಸ್ನೇ ಸ್ಟೇಷ್ನರಿ ಪಾಯಿಂಟಿಂಗ್ ಡಿವೈಸ್, ಬಾಲ್ ಮತ್ತು ಬಟನ್ಗಳು, ಅತಿ ಸಾಮಾನ್ಯ data entry device, electro optical pointing device ಅಂತಿದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಕೀಬೋರ್ಡ್ ಅಂದರೆ ಅತಿ ಸಾಮಾನ್ಯ ಡೇಟಾ ಎಂಟ್ರಿ ಡಿವೈಸ್ ಅಂತ ಹೇಳಿ ಕರಿತೀವಿ. ಸೊ ಎಗೆ ಮೂರು. ಸೊ ಎಗೆ ಮೂರು ಇಲ್ಲಿ ಆಪ್ಷನಲ್ಲಿ ಮತ್ತೆ ಬೇರೆ ಯಾವುದೂ ಇಲ್ಲ, ಹಾಗಾಗಿ ಇದೇ ಸರಿಯಾದ ಉತ್ತರ. ಕೀಬೋರ್ಡ್ ಅಂದರೆ ಅತಿ ಸಾಮಾನ್ಯ ಡೇಟಾ ಎಂಟ್ರಿ ಡಿವೈಸ್. ಆಮೇಲೆ ಲೈಟ್ ಪೆನ್ ಅಂದರೆ ಎಲೆಕ್ಟ್ರೋ ಆಪ್ಟಿಕಲ್ ಪಾಯಿಂಟಿಂಗ್ ಡಿವೈಸ್. ಆಮೇಲೆ ಟ್ರ್ಯಾಕ್ ಪ್ಯಾಡ್ ಅಂದರೆ ಟ್ರ್ಯಾಕ್ ಪ್ಯಾಡ್ ಅಂದರೆ ಸ್ಟೇಷ್ನರಿ ಪಾಯಿಂಟಿಂಗ್ ಡಿವೈಸ್. ಆಮೇಲೆ ಡಿ ಮೌಸ್ ಅಂದರೆ ಬಾಲ್ ಮತ್ತು ಬಟನ್ಗಳು ಅಂಥೇಳಿ ಅರ್ಥ. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ.
ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ. ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ. ಆಪ್ಷನ್ ಎ, ರೀಸೈಕಲ್ ಬಿನ್ ಎಂಬುದು ಬೇಡವಾದ ಫೈಲ್ಗಳು ಮತ್ತು ಫೋಲ್ಡರ್ಗಳನ್ನು ಇಡಬಹುದಾದ ತಾತ್ಕಾಲಿಕ ಸ್ಟೋರೇಜ್ ಕೆ ಕ್ಷೇತ್ರವಾಗಿದೆ. ಎಸ್, ಇದು ಸರಿಯಾದ ಉತ್ತರ. ಕಂಪ್ಯೂಟರ್ನಲ್ಲಿ ರೀಸೈಕಲ್ ಬಿನ್ ಅನ್ನೋದು ಬೇಡವಾದ ಫೈಲ್ಗಳು ಹಾಗೂ ಫೋಲ್ಡರ್ಗಳನ್ನು ಇಡಬಹುದಾದ ತಾತ್ಕಾಲಿಕ ಸ್ಟೋರೇಜ್ ಕ್ಷೇತ್ರವಾಗಿದೆ. ನೆಕ್ಸ್ಟ್, ರೀಸೈಕಲ್ ಬಿನ್ನಲ್ಲಿಟ್ಟ ಐಟಮ್ಗಳು ಖಾಯಂ ಆಗಿ ಅಳಿಸಿ ಹಾಕುವವರೆಗೂ ಹಾರ್ಡ್ ಡಿಸ್ಕ್ ಸ್ಪೇಸನ್ನು ತೆಗೆದುಕೊಳ್ಳುತ್ತದೆ. ಸೊ ಇದನ್ನು ಕೂಡ ಸರಿಯಾದ ಉತ್ತರ. ಖಾಯಂ ಆಗಿ ಅಳಿಸಿ ಹಾಕುವವರೆಗೂ ಅಥವಾ ಮರುಸ್ಥಾಪಿಸುವವರೆಗೂ ರೀಸೈಕಲ್ ಬಿನ್ನಲ್ಲಿಟ್ಟ ಐಟಮ್ ಅಲ್ಲಿಯೇ ಇರುತ್ತದೆ. ಎಸ್, ಇದು ಕೂಡ ಸರಿಯಾದ ಉತ್ತರ. ರಿಮೂವಬಲ್ ಡ್ರೈವ್ ಅಥವಾ ನೆಟ್ವರ್ಕ್ ಡ್ರೈವ್ನಲ್ಲಿ ಸಂಗ್ರಹಿಸಿಟ್ಟ ಫೈ ಫೈಲ್ಗಳು ಮತ್ತು ಫೋಲ್ಡರ್ಗಳನ್ನು ಅಳಿಸಿದಾಗ ಅವುಗಳು ರೀಸೈಕಲ್ ಬಿನ್ಗೆ ಕಳುಹಿಸಲ್ಪಡುತ್ತದೆ. ಸೊ ಇದನ್ನು ಕೂಡ ಸರಿಯಾದ ಉತ್ತರ. ಹಾಗಾಗಿ ಆಪ್ಷನ್ ಎ, ಬಿ, ಸಿ ಮತ್ತು ಡಿ ಈ ನಾಲ್ಕು ಆಪ್ಷನ್ಗಳು ಸರಿಯಾದ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ವೆಬ್ ಸರ್ವರ್ನಿಂದ ವೆಬ್ ಪುಟಗಳನ್ನು ಕೋರಲು ವೆಬ್ ಬ್ರೌಸರ್ ಬಳಸುವ ಪ್ರೋಟೋಕಾಲ್ ಯಾವುದು? ವೆಬ್ ಸರ್ವರ್ನಿಂದ ವೆಬ್ ಪುಟಗಳನ್ನು ಕೋರಲು ವೆಬ್ ಬ್ರೌಸರ್ ಬಳಸುವ ಪ್ರೋಟೋಕಾಲ್. ಆಪ್ಷನ್ ಒಂದು hyper text transmission protocol, option ಎರಡು ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅಥವಾ ಇಂಟರ್ನೆಟ್ ಪ್ರೋಟೋಕಾಲ್, ಆಪ್ಷನ್ ಮೂರು simple network management protocol, option ನಾಲ್ಕು hyper text transfer protocol. So web ಬ್ರೌಸರ್ನಿಂದ web ಪುಟಗಳನ್ನು ಕೋರಲು ವೆಬ್ ಬ್ರೌಸರ್ ಬಳಸುವ ಪ್ರೋಟೋಕಾಲ್ ಯಾವುದು ಅಂದರೆ ಆಪ್ಷನ್ ನಾಲ್ಕು ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ hyper text transfer protocol. So next ಪ್ರಶ್ನೆ, ಸೊ ಹದಿನೈದನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ. ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ. ಕರ್ನಾಟಕ ಸರ್ಕಾರವು ನುಡಿ ತಂತ್ರಾಂಶದ ಸ್ವಾಮಿತ್ವವನ್ನು ಹೊಂದಿದೆ ಮತ್ತು ನುಡಿ ತಂತ್ರಾಂಶವನ್ನು ಪುಕ್ಕಟೆಯಾಗಿ ಲಭ್ಯವಿರುವಂತೆ ಮಾಡಿದೆ. ಸೊ ಇದು ಸರಿಯಾದ ಸರಿಯಾಗಿದೆ. ಆಮೇಲೆ ನೆಕ್ಸ್ಟ್, ನುಡಿಯನ್ನು ಕನ್ನಡ ಗಣಕ ಪರಿಷತ್ ಅಭಿವೃದ್ಧಿಪಡಿಸಿದೆ. ಸೊ ಇದು ಕೂಡ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್, ನುಡಿಯು Access, Oracle, S Q L, D B two ಮತ್ತಿತರ ವಿನ್ ವಿಂಡೋಸ್ ಆಧಾರಿತ ಡೇಟಾಬೇಸ್ ವ್ಯವಸ್ಥೆಗಳನ್ನು ಬೆಂಬಲಿಸುತ್ತದೆ. ಸೊ ಇದು ಕೂಡ ಸರಿಯಾಗಿದೆ. ನುಡಿಯು ವೈ ಎಸ್ ಕ್ಯೂ ಎಲ್ ಅನ್ನು ಬೆಂಬಲಿಸು ಬೆಂಬಲಿಸುವುದಿಲ್ಲ ಅಂತ ಹೇಳಿದೆ ಪ್ರಶ್ನೆ. ಸೊ ಇದು ತಪ್ಪಾದ ಹೇಳಿಕೆಯಾಗಿದೆ. ಹಾಗಾಗಿ ಈ ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ ಅನ್ನೋದರಲ್ಲಿ ಎ, ಬಿ, ಸಿ ಈ ಮೂರು ಆಪ್ಷನ್ಗಳು ಸರಿ ಉತ್ತರವಾಗಿದೆ. ಡಿ ಇದಕ್ಕೆ ಸರಿಯಾದ ಉತ್ತರವಲ್ಲ. ನೆಕ್ಸ್ಟ್ ಪ್ರಶ್ನೆ, ಹದಿನಾರನೇ ಪ್ರಶ್ನೆ, ಗಾತ್ರಕ್ಕೆ ಅನುಗುಣವಾಗಿ ದತ್ತದ ಕ್ರಮ. ದಾ ಗಾತ್ರಕ್ಕೆ ಅನುಗುಣವಾಗಿ ದತ್ತದ ಕ್ರಮ. ಆಪ್ಷನ್ ಒಂದು ಅಕ್ಷರ, ರೆಕಾರ್ಡ್, ಫೀಲ್ಡ್, ಕಡತ, ಡೇಟಾಬೇಸ್. ಆಪ್ಷನ್ ಟು ಅಕ್ಷರ, ಫೀಲ್ಡ್, ರೆಕಾರ್ಡ್, ಕಡತ, ಡೇಟಾಬೇಸ್. ಆಪ್ಷನ್ ಮೂರು ಫೀಲ್ಡ್, ರೆಕಾರ್ಡ್, ಅಕ್ಷರ, ಡೇಟಾಬೇಸ್, ಕಡತ. ಆಪ್ಷನ್ ನಾಲ್ಕು ಫೀಲ್ಡ್, ಅಕ್ಷರ, ಕಡತ, ಡೇಟಾಬೇಸ್, ರೆಕಾರ್ಡ್. ಸೊ ಗಾತ್ರಕ್ಕೆ ಅನುಗುಣವಾಗಿ ದತ್ತದ ಕ್ರಮ ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಅಕ್ಷರ, ಫೀಲ್ಡ್, ರೆಕಾರ್ಡ್, ಕಡತ, ಡೇಟಾಬೇಸ್. ಸೊ ನೆಕ್ಸ್ಟ್ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಸಿ ಪಿ ಯುನ ವೇಗವನ್ನು ಅಳೆಯುವುದು. ಸಿ ಪಿ ಯುನ ವೇಗವನ್ನು ಅಳೆಯುವುದು. ಆಪ್ಷನ್ ಒಂದು ಪ್ರತಿ ಮಿಲಿ ಸೆಕೆಂಡಿಗೆ ಇರುವ ಗಡಿಯಾರದ ಚಕ್ರಗಳು. ಆಪ್ಷನ್ ಎರಡು ಪ್ರತಿ ಮೈಕ್ರೋ ಸೆಕೆಂಡಿಗೆ ಇರುವ ಗಡಿಯಾರದ ಚಕ್ರಗಳು. ಆಪ್ಷನ್ ಮೂರು ಪ್ರತಿ ಸೆಕೆಂಡಿಗೆ ಇರುವ ಗಡಿಯಾರದ ಚಕ್ರಗಳು. ಆಪ್ಷನ್ ನಾಲ್ಕು ಪ್ರತಿ ನ್ಯಾನೋ ಸೆಕೆಂಡಿಗೆ ಇರುವ ಗಡಿಯಾರದ ಚಕ್ರಗಳು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಪಿ ಯುನ ವೇಗ ಅಳೆಯುವುದು ಯಾವುದು ಅಂದರೆ ಪ್ರತಿ ಸೆಕೆಂಡಿಗೆ ಇರುವ ಗಡಿಯಾರದ ಚಕ್ರಗಳು. ಪ್ರತಿ ಸೆಕೆಂಡ್ಗೆ ಇರುವ ಗಡಿಯಾರದ ಚಕ್ರಗಳು. ಸೊ ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಅತಿ ವೇಗದ ಮೆಮೊರಿ ಪ್ರಕಾರ. ಅತಿ ವೇಗದ ಮೆಮೊರಿ ಪ್ರಕಾರ. ಆಪ್ಷನ್ ಒಂದು ರ್ಯಾಮ್, ಆಪ್ಷನ್ ಎರಡು ಕ್ಯಾಶ್, ಆಪ್ಷನ್ ಮೂರು ರೋಮ್, ಆಪ್ಷನ್ ನಾಲ್ಕು double data race rate. So ಅತಿ ವೇಗದ ಮೆಮೊರಿ ಯಾವುದು ಅಂದರೆ ಆಪ್ಷನ್ ಬಿ ಕ್ಯಾಶ್ ಮೆಮೊರಿ. ಅತಿ ವೇಗದ ಮೆಮೊರಿ ಯಾವುದು ಅಂದರೆ ಕ್ಯಾಶ್ ಮೆಮೊರಿ. ರ್ಯಾಮ್ ಮತ್ತು ರೋಮ್ ಇವು ಪ್ರೈಮರಿ ಮೆಮೊರಿ ಆಗಿದೆ. ಅದರಲ್ಲಿ ಈ RAM, R A M, RAM ಹಾಗೂ ಆರ್ ಒ ಎಮ್ ರೋಮ್. ಈ ರೋಮ್ ಅನ್ನೋದು ರೀಡ್ ಓನ್ಲಿ ಮೆಮೊರಿಯಾಗಿದೆ, ರ್ಯಾಮ್ ಅನ್ನೋದು ರ್ಯಾಂಡಮ್ ಎಸೆಸರಿ ಮೆಮೊರಿಯಾಗಿದೆ. ಇವೆರಡು ಪ್ರೈಮರಿ ಮೆಮೊರಿಗಳಾಗಿವೆ. ಈ ರೋಮ್ ಅನ್ನೋದು ಓದುವುದಕ್ಕೆ ಬಳಸಿದರೆ ರ್ಯಾಮ್ ಅನ್ನೋದು ಓದು ಬರಹ ಎರಡು ಎರಡಕ್ಕೂ ಬಳಸುತ್ತಾರೆ. ಈ ರ್ಯಾಮ್ ಅನ್ನೋದು ತಾತ್ಕಾಲಿಕ ಮೆಮೊರಿ ಆದರೆ ರೋಮ್ ಅನ್ನೋದು ಶಾಶ್ವತ ಮೆಮೊರಿಯಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ, ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವ ಸೈಬರ್ ಅಪರಾಧಕ್ಕೆ ಏನೆನ್ನುತ್ತಾರೆ? ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವ ಸೈಬರ್ ಅಪರಾಧಕ್ಕೆ ಏನೆನ್ನುತ್ತಾರೆ? ಆಪ್ಷನ್ ಒಂದು ಹ್ಯಾಕಿಂಗ್, ಆಪ್ಷನ್ ಎರಡು ಸೈಬರ್ ಕಳ್ಳತನ, ಆಪ್ಷನ್ ಮೂರು ಸೈಬರ್ ಸ್ಟಾಕಿಂಗ್, ಆಪ್ಷನ್ ನಾಲ್ಕು ಫಿಶಿಂಗ್.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಫಿಶಿಂಗ್. ವಿಶ್ವಾಸಾರ್ಹ ಎಂದು ಸೋಗು ಹಾಕುವ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವ ಸೈಬರ್ ಅಪರಾಧಕ್ಕೆ ಫಿಶಿಂಗ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ಗಳಿಗೆ ಪೂರ್ವ ನಿರ್ಧರಿತ ಬಣ್ಣಗಳು, ಪಾಯಿಂಟ್ಗಳು ಹಾಗೂ ದೃಶ್ಯ ಪರಿಣಾಮಗಳನ್ನು ಸೇರಿಸಿ ವೃತ್ತಿಪರ ಪರಿಣಾಮವನ್ನು ಪಡೆಯಲು ಏನೆನ್ನುತ್ತಾರೆ? ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ಗಳಿಗೆ ಪೂರ್ವ ನಿರ್ಧರಿತ ಬಣ್ಣಗಳು, ಪಾಯಿಂಟ್ಗಳು ಹಾಗೂ ದೃಶ್ಯ ಪರಿಣಾಮಗಳನ್ನು ಸೇರಿಸಿ ವೃತ್ತಿಪರ ಪರಿಣಾಮವನ್ನು ಪಡೆಯಲು ಏನೆನ್ನುತ್ತಾರೆ? ಆಪ್ಷನ್ ಒಂದು ಟೆಂಪ್ಲೇಟ್, ಆಪ್ಷನ್ ಎರಡು ಸ್ಲೈಡ್ ಲೇಔಟ್, ಆಪ್ಷನ್ ಮೂರು ಥೀಮ್, ಆಪ್ಷನ್ ನಾಲ್ಕು ಸ್ಲೈಡ್ ಮಾಸ್ಟರ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಥೀಮ್. ಪವರ್ ಪಾಯಿಂಟ್ನಲ್ಲಿ ಸ್ಲೈಡ್ಗಳಿಗೆ ಪೂರ್ವ ನಿರ್ಧರಿತ ಬಣ್ಣಗಳು, ಪಾಯಿಂಟ್ಗಳು ಹಾಗೂ ದೃಶ್ಯ ಪರಿಣಾಮಗಳನ್ನು ಸೇರಿಸುವ ವೃತ್ತಿಪರ ಪರಿಣಾಮವನ್ನು ಥೀಮ್ ಅಂಥೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಎಕ್ಸೆಲ್ನಲ್ಲಿ ಸಂಪೂರ್ಣ ಉಲ್ಲೇಖ ಕೋಶವನ್ನು ಸೂಚಿಸಲು ಬಳಸುವ ಚಿಹ್ನೆ. ಎಕ್ಸೆಲ್ನಲ್ಲಿ ಸಂಪೂರ್ಣ ಉಲ್ಲೇಖ ಕೋಶವನ್ನು ಸೂಚಿಸಲು ಬಳಸುವ ಚಿಹ್ನೆ. ಆಪ್ಷನ್ ಒಂದು ಆ್ಯಟ್, ಆಪ್ಷನ್ ಎರಡು ಎಕ್ಸ್ಕ್ಲಾಮಿಟಿ ಸೆನ್ ಸೆಂಟೆನ್ಸ್ಗೆ ಬಳಸುವಂಥ ಚಿಹ್ನೆ, ಆಪ್ಷನ್ ಮೂರು ಹ್ಯಾಶ್, ಆಪ್ಷನ್ ನಾಲ್ಕು ಸ್ಥಿರ ಚಿಹ್ನೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಥಿರ ಅಥವಾ ಚಿರ ಚಿಹ್ನೆ ಅಂತ ಹೇಳಿ ಕರೀತಾರೆ ಕಂಪ್ಯೂಟರ್ನಲ್ಲಿ. ಎಕ್ಸೆಲ್ನಲ್ಲಿ ಸಂಪೂರ್ಣ ಉಲ್ಲೇಖ ಕೋಶವನ್ನು ಸೂಚಿಸಲು ಬಳಸುವ ಚಿಹ್ನೆ ಅಂದರೆ ಸ್ಥಿರ ಚಿಹ್ನೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಹದಿಮೂರನ್ನು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿ. ಹದಿಮೂರನ್ನು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿ. ಸೊ ಹದಿಮೂರನ್ನು ದ್ವಿಮಾನ ಪರಿವರ್ತಿಗೆ ಪದ್ಧತಿಗೆ ಪರಿವರ್ತಿಸಿದಾಗ ಬರುವಂಥ ಆನ್ಸರ್ ಹನ್ನೊಂದು ನೂರ ಹನ್ನೊಂದು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿದಾಗ ಬರುವಂಥ ಆನ್ಸರ್. ಸೊ ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ, ಸೆಕೆಂಡರಿ ಸ್ಟೋರೇಜ್ನ ಗುಣಲಕ್ಷಣಗಳು. ಸೆಕೆಂಡರಿ ಸ್ಟೋರೇಜ್ನ ಗುಣಲಕ್ಷಣಗಳು. ಆಪ್ಷನ್ ಒಂದು ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಹೆಚ್ಚು ವೇಗ, ಹೆಚ್ಚು ಬೆಲೆ. ಆಪ್ಷನ್ ಎರಡು ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ, ಕಡಿಮೆ ಬೆಲೆ. ಆಪ್ಷನ್ ಮೂರು ಕಡಿಮೆ ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ, ಹೆಚ್ಚು ಬೆಲೆ. ಆಪ್ಷನ್ ನಾಲ್ಕು ಕಡಿಮೆ ಸಂಗ್ರಹಣಾ ಸಾಮರ್ಥ್ಯ, ಹೆಚ್ಚು ವೇಗ, ಕಡಿಮೆ ಬೆಲೆ. ಸೊ ಸೆಕೆಂಡರಿ ಸ್ಟೋರೇಜ್ನ ಗುಣಲಕ್ಷಣ ಅಂದರೆ ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಆಪ್ಷನ್ ಎರಡು ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ ಹಾಗೂ ಕಡಿಮೆ ಬೆಲೆ. ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ವೇಗ ಹಾಗೂ ಕಡಿಮೆ ಬೆಲೆ.
ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, you are L ಹೆಸರಿನ ಭಾಗಗಳ ಸರಿಯಾದ ಕ್ರಮ. You are L ಹೆಸರಿನ ಭಾಗಗಳ ಸರಿಯಾದ ಕ್ರಮ. ಆಪ್ಷನ್ ಒಂದು ಪ್ರೋಟೋಕಾಲ್ ಪ್ರೋಟೋಕಾಲ್ ಡೊಮೈನ್ ಹೆಸರು ಪಾತ ಕಡತದ ಹೆಸರು. ಆಪ್ಷನ್ ಎರಡು ಪ್ರೋಟೋಕಾಲ್ ಪಾತ್ ಕನ್ನಡದ ಹೆಸರು ಡೊಮೈನ್ ಹೆಸರು. ಆಪ್ಷನ್ ಮೂರು ಕಡತದ ಹೆಸರು ಡೊಮೈನ್ ಹೆಸರು ಪ್ರೋಟೋಕಾಲ್ ಪಾತ್. ಆಪ್ಷನ್ ನಾಲ್ಕು ಡೊಮೈನ್ ಹೆಸರು ಪ್ರೋಟೋಕಾಲ್ ಪಾತ್ ಕಡತದ ಹೆಸರು. ಸೊ you are L ಹೆಸರಿನ ಭಾಗಗಳ ಸರಿಯಾದ ಕ್ರಮ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರೋಟೋಕಾಲ್, ಡೊಮೈನ್ ಹೆಸರು, ಪಾತ್, ಕಡತದ ಹೆಸರು. ಆಪ್ಷನ್ ಒಂದು ಸರಿಯಾದ ಉತ್ತರ. ಪ್ರೋಟೋಕಾಲ್, ಡೊಮೈನ್ ಹೆಸರು, ಪಾತ್, ಕಡತದ ಹೆಸರು. ಸೊ ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ, M S Excel cell content ಸಾಮಾನ್ಯವಾಗಿ ಯಾವ ರೀತಿ ಹೊಂದಿಕೊಂಡಿರುತ್ತದೆ? M S Excel cell content ಸಾಮಾನ್ಯವಾಗಿ ಯಾವ ರೀತಿ ಹೊಂದಿಕೊಂಡಿರುತ್ತದೆ? ಬಲಕ್ಕೆ ಹೊಂದಿರು ಹೊಂದಿರುತ್ತದೆ. ಆಪ್ಷನ್ ಎರಡು ಎಡಕ್ಕೆ ಹೊಂದಿರುತ್ತದೆ. ಆಪ್ಷನ್ ಮೂರು ಟೆಕ್ಸ್ಟ್ ಎಡಕ್ಕೆ ಹಾಗೂ ಸಂಖ್ಯೆಗಳು ಬಲಕ್ಕೆ ಹೊಂದಿಕೊಂಡಿರುತ್ತದೆ. ಆಪ್ಷನ್ ನಾಲ್ಕು ಟೆಕ್ಸ್ಟ್ ಬಲಕ್ಕೆ ಹಾಗೂ ಸಂಖ್ಯೆಗಳು ಎಡಕ್ಕೆ ಹೊಂದಿಕೊಂಡಿರುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಟೆಕ್ಸ್ಟ್ ಎಡಕ್ಕೆ ಹಾಗೂ ಟೆಕ್ಸ್ಟ್ ಎಡಕ್ಕೆ ಹಾಗೂ ಸಂಖ್ಯೆಗಳು ಬಲಕ್ಕೆ ಹೊಂದಿಕೊಂಡಿರುತ್ತದೆ. M S Excel cell content ಸಾಮಾನ್ಯವಾಗಿ ಟೆಕ್ಸ್ಟ್ ಬಲಕ್ಕೆ ಸಾರಿ ಟೆಕ್ಸ್ಟ್ ಎಡಕ್ಕೆ ಹಾಗೂ ಸಂಖ್ಯೆಗಳು ಬಲಕ್ಕೆ ಹೊಂದಿಕೊಂಡಿರುತ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಸೊ ಇಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ ಅಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ ಅಲ್ಲ? ಆಪ್ಷನ್ ಒಂದು ಯಾಹೂ, ಆಪ್ಷನ್ ಎರಡು ಗೂಗಲ್ ಕ್ರೋಮ್, ಆಪ್ಷನ್ ಮೂರು ಲಿನಕ್ಸ್, ಆಪ್ಷನ್ ಮೂರು ಒಪೆರಾ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಲಿನಕ್ಸ್. ಈ ಕೆಳಗಿನವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ ಅಲ್ಲ ಅಂದರೆ ಲಿನಕ್ಸ್ ಅಲ್ಲ. ಯಾಹೂ, ಗೂಗಲ್ ಕ್ರೋಮ್, ಒಪೆರಾ ಇವೆಲ್ಲವೂ ವೆಬ್ ಬ್ರೌಸರ್ ಆಗಿ ಕಾರ್ಯನಿರ್ವಹಿಸುತ್ತವೆ. ಸೊ ನೆಕ್ಸ್ಟ್ ಪ್ರಶ್ನೆ, ಅಂತರ್ಜಾಲದ ಪ್ರಾರಂಭವು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಯು ಎಸ್ ರಕ್ಷಣಾ ಇಲಾಖೆಯಿಂದ ಡ್ಯಾಶ್ ಎಂಬುದು ವಿಕೇಂದ್ರೀಕೃತ ಜಾಲವಾಗಿತ್ತು. ಅಂತರ್ಜಾಲದ ಪ್ರಾರಂಭವು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಯು ಎಸ್ ರಕ್ಷಣಾ ಇಲಾಖೆಯಿಂದ ಡ್ಯಾಶ್ ಎಂಬುದು ವಿಕೇಂದ್ರೀಕೃತ ಜಾಲವಾಗಿತ್ತು. ಆಪ್ಷನ್ ಒಂದು B I T N E T, option ಎರಡು N S F N E T, option ಮೂರು U S E N E T, option ನಾಲ್ಕು A R P A N E T. So ಈ ಪ್ರಶ್ನೆಗೆ ಸರಿಯಾದ ಉತ್ತರ A R P A N E T, A R P A N E T. So next ಪ್ರಶ್ನೆ.
ಇಪ್ಪತ್ತೆಂಟನೇ ಪ್ರಶ್ನೆ, ನುಡಿ ಸಿಕ್ಸ್ ಪಾಯಿಂಟ್ ಜೀರೋ ಆವೃತ್ತಿಯಲ್ಲಿ ವಾರ್ತೆಗಳು ಪದದ ಕೀ ಅನುಕ್ರಮ. ನುಡಿ ಸಿಕ್ಸ್ ಪಾಯಿಂಟ್ ಜೀರೋ ಆವೃತ್ತಿಯಲ್ಲಿ ವಾರ್ತೆಗಳು ಪದದ ಕೀ ಅನುಕ್ರಮ. ಸೊ ವಾರ್ತೆಗಳು ಅಂಥೇಳಿ ಕನ್ನಡ ನುಡಿಯಲ್ಲಿ ಬರಿಬೇಕು ಅಂದರೆ ಇದಕ್ಕೆ ಬಳಸುವಂತಹ ಕೀಗಳು ಯಾವುವು ಅಂಥೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು, ವಿ ಹೊಡಿಬೇಕು, ವಿ ಎ ಹೊಡಿಬೇಕು, ಆರ್ ಶಿಫ್ಟ್ ಹಿಡಿದು F T E G L U ಅಂತ ಹೊಡೆದ್ರೆ ವಾರ್ತೆಗಳು ಅಂಥೇಳಿ ಕನ್ನಡದಲ್ಲಿ ಬರೆಯೋದಕ್ಕೆ ಸಾಧ್ಯ. ಸೊ ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ. ಸೊ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ದ್ವಿತೀಯ ಸಂಗ್ರಹವಾಗಿ ಬಳಸಲಾಗುವುದಿಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದನ್ನು ದ್ವಿತೀಯ ಸಂಗ್ರಹವಾಗಿ ಬಳಸಲಾಗುವುದಿಲ್ಲ? ಆಪ್ಷನ್ ಒಂದು ಸೆಮಿಕಂಡಕ್ಟರ್ ಮೆಮೊರಿ, ಆಪ್ಷನ್ ಎರಡು ಮ್ಯಾಗ್ನೆಟಿಕ್ ಡಿಸ್ಕ್ಗಳು, ಆಪ್ಷನ್ ಮೂರು ಮ್ಯಾಗ್ನೆಟಿಕ್ ಡ್ರಮ್ಸ್ಗಳು, ಆಪ್ಷನ್ ನಾಲ್ಕು ಮ್ಯಾಗ್ನೆಟಿಕ್ ಟೇಪ್ಗಳು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೆಮಿಕಂಡಕ್ಟ್ ಆಪ್ಷನ್ ಒಂದು ಸೆಮಿಕಂಡಕ್ಟರ್ ಮೆಮೊರಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ದ್ವಿತೀಯ ಸಂಗ್ರಹವಾಗಿ ಬಳಸಲಾಗುವುದಿಲ್ಲ ಅಂದರೆ ಸೆಮಿಕಂಡಕ್ಟರ್ ಮೆಮೊರಿಯನ್ನು ಬಳಸಲಾಗುವುದಿಲ್ಲ. ಯಾಕೆಂದರೆ ಇದು ಸೆಮಿಕಂಡಕ್ಟರ್ ಮೆಮೊರಿ ಅನ್ನೋದು ಪ್ರಥಮ ಅಂದರೆ ಪ್ರೈಮರಿ ಮೆಮೊರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗಾಗಿ ದ್ವಿತೀಯ ಸಂಗ್ರಹವಾಗಿ ಬಳಸಲಾಗದ ಮೆಮೊರಿ ಯಾವುದು ಅಂದರೆ ಸೆಮಿಕಂಡಕ್ಟರ್ ಮೆಮೊರಿ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಗಟರ್ ಮಾರ್ಜಿನ್ ಎಂದರೇನು? ಗಟರ್ ಮಾರ್ಜಿನ್ ಎಂದರೇನು? ಆಪ್ಷನ್ ಒಂದು, ಮುದ್ರಿಸುವಾಗ ಮಾರ್ಜಿನನ್ನು ಎಡ ಮಾರ್ಜಿನ್ಗೆ ಸೇರಿಸಲಾಗುವುದು. ಆಪ್ಷನ್ ಎರಡು, ಮುದ್ರಿಸುವಾಗ ಮಾರ್ಜಿನನ್ನು ಬಲ ಅಂಚು ಮಾರ್ಜಿನ್ಗೆ ಸೇರಿಸಲಾಗುತ್ತದೆ. ಆಪ್ಷನ್ ಮೂರು, ಮಾರ್ಜಿನ್ ಮುದ್ರಿಸುವಾಗ ಪುಟದ ಬಂಧಿಸುವ ಭಾಗಕ್ಕೆ ಸೇರಿಸಲಾಗುತ್ತದೆ. ಆಪ್ಷನ್ ನಾಲ್ಕು, ಮಾರ್ಜಿನ್ ಮುದ್ರಿಸುವಾಗ ಪುಟದ ಹೊರಭಾಗಕ್ಕೆ ಸೇರಿಸಲಾಗುತ್ತದೆ. ಸೊ ಗಟರ್ ಮಾರ್ಜಿನ್, ಕಂಪ್ಯೂಟರ್ನಲ್ಲಿ ಕಂಡುಬರುವಂತಹ ಗಟರ್ ಮಾರ್ಜಿನ್ ಇದರ ಮೀನಿಂಗ್ ಏನು ಅಂತ ಅಂತ ಪ್ರಶ್ನೆ ಇದೆ. ಸೊ ಗಟರ್ ಮಾರ್ಜಿನ್ ಅಂದರೆ ಮಾರ್ಜಿನ್ ಮುದ್ರಿಸುವಾಗ ಪುಟದ ಪುಟದ ಬಂಧಿಸುವ ಭಾಗಕ್ಕೆ ಸೇರಿಸಲಾಗುತ್ತದೆ. ಸೊ ಗಟರ್ ಮಾರ್ಜಿನ್ ಎಂದರೆ ಮಾರ್ಜಿನ್ ಮುದ್ರಿಸುವಾಗ ಪುಟದ ಬಂಧಿಸುವ ಭಾಗಕ್ಕೆ ಸೇರಿಸಲಾಗುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು.
ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಪ್ರಮುಖ ಸಂಭವನೀಯ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಎಂದು ಆಶಿಸುತ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ತರಗತಿ ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.